ನಾಗರವ ಕಂಡರೆ ಹಾಲೆರುವರಯ್ಯ, ನಿಜ ನಾಗರವ ಕಂಡರೆ ಕೊಲ್ಲೆನ್ನೋರಯ್ಯ. ಬಸವ ಪಂಚಮಿಯ ಪ್ರಯುಕ್ತ ಜಾಗತಿಕ ಲಿಂಗಾಯತ ಮಹಾಸಭಾ ರಾಮದುರ್ಗ ಘಟಕದ ವತಿಯಿಂದ ರಾಮದುರ್ಗದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಾಗೂ ಬಾಣಂತಿಯರಿಗೆ ಹಾಲು ಹಣ್ಣು ವಿತರಿಸುವ ಮೂಲಕ ಕಲ್ಲಿನ ನಾಗರ ಮೂರ್ತಿಗೆ ಹಾಲೆರೆದರೆ ಯಾವುದೇ ಪ್ರಯೋಜನ ಇಲ್ಲ, ಇದೇ ಹಾಲನ್ನು ಅವಶ್ಯವಿರುವ ರೋಗಿಗಳಿಗೆ ಹಾಗೂ ಬಡ ಮಕ್ಕಳಿಗೆ ವಿತರಿಸಿ ಮೂಢನಂಬಿಕೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಜಾಗತಿಕ ಲಿಂಗಾಯತ ಮಹಾಸದಸ್ಯರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ರಾಮದುರ್ಗ ಘಟಕದ ಅಧ್ಯಕ್ಷರಾದ ಶ್ರೀ GV ನಾಡಗೌಡ್ರು, ಕಾರ್ಯದರ್ಶಿಗಳಾದ SM ಸಕ್ರಿ, ಸಹ ಕಾರ್ಯದರ್ಶಿಗಳಾದ ಶಶಿಕಾಂತ್ ನೆಲ್ಲೂರ್, ಮುಖಂಡರುಗಳಾದ ಮಹೇಶ್ ಕಲ್ಯಾಣಿ, ಶಿವಾನಂದ ಜಿರಂಕಳಿ, ಸಾಬಣ್ಣ ದೊಡಮನಿ, ಶಿವಣ್ಣ ಬುದ್ನಿ ಹಾಗೂ ಮುಖ್ಯ ಅತಿಥಿಗಳಾಗಿ ರಾಮದುರ್ಗ ತಾಲೂಕಿನ ಆರೋಗ್ಯಾಧಿಕಾರಿಗಳಾದಂಥ ಡಾಕ್ಟರ್ ನವೀನ್ ನಿಜಗುಲಿ ಮತ್ತು ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪಂಚಮಿಯ ನಿಮಿತ್ತ ರಾಮದುರ್ಗದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಮತ್ತು ಹಾಲು ವಿತರಣಾ ಕಾರ್ಯಕ್ರಮವನ್ನು ಜಾಗತಿಕ ಲಿಂಗಾಯತ ಮಹಾಸಭಾ ರಾಮದುರ್ಗ ತಾಲೂಕು ಘಟಕ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ನಿಜಗುಲು ಡಾಕ್ಟರ್ ನಿಜಗುಲು ಅವರಿಗೆ ನಮ್ಮ ಘಟಕದ ವತಿಯಿಂದ ತುಂಬ ಹೃದಯದ ಸ್ವಾಗತ ಕೊಡ್ತೀನಿ. ಅದೇ ರೀತಿಯಾಗಿ ಜಾಗತಿಕ ಲಿಂಗಾಯತ ಮಹಾಸಭಾದ ಎಲ್ಲ ಸದಸ್ಯರಿಗೂ, ಕಾರ್ಯಕಾರಿ ಮಂಡಳಿಯ ಸದಸ್ಯರಿಗೂ ಹಾಗೂ ಪತ್ರಕರ್ತರಿಗೂ ಮಾಧ್ಯಮದ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿ ಈಗ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ನೆಲ್ಲೂರು ಅವರು ಹೇಳಬೇಕು.
ಎಲ್ಲರಿಗೂ ನಮಸ್ಕಾರ. ಬಸವಣ್ಣವರ ವಚನದಂತೆ ವಚನ ಏನು ಹೇಳ್ತದೆ ಅಂತಂದ್ರೆ, ಕಲ್ಲನಾಗರೆ ಕಂಡರೆ ಹಾಲು ನೆರೆ ಎರೆಯೆಂಬರು, ದಿಟನಾಗರ ಕಂಡರೆ ಕೊಲ್ಲೆಂಬರು, ಉನ್ನದ ಲಿಂಗಕ್ಕೆ ಬೋಣವು ಹಿಡಿಯೆಂಬರು, ಉಣ್ಣುವ ಜಂಗಮಕ್ಕೆ ಹೋಗೆಂಬರು ಅನ್ನುವಂಥ ಅರ್ಥದಲ್ಲಿ ನಾವು ಆ ಹಾಲನ್ನು ಆ ಕಲ್ಲಿನ ಮೂರ್ತಿಗೆ ಎರೆದ್ರೆ ಅದೇನೂ ಪ್ರಯೋಜನ ಆಗಂಗಿಲ್ಲ, ಹಂಗೆ ನೆಲಕ್ಕೆ ಬಿದ್ದು ಹೋಗಿಬಿಡ್ತೈತಿ. ಆ ಒಂದು ದೃಷ್ಟಿಯಿಂದ ನಾವು ಇಲ್ಲಿ ರೋಗಿಗಳಿಗೆ ಹಾಲು ಹಣ್ಣು ಹಂಚ್ಲಿಕ್ಕಂತ ಬಂದೇವಿ. ಅದು ಮತ್ತು ನಿಜವಾಗಿ ಹೇಳಕ್ಕಂದ್ರೆ ಅದು ಹಾವು ಸರೀಸೃಪ ಪ್ರಾಣಿ, ಹಾಲನ್ನು ಕುಡಿದನೇ ಇಲ್ಲ. ಅದೇನು ಮೌಢ್ಯವನ್ನು ಬಿತ್ತಾರೋ ಏನೋ ನಮಗೂ ಗೊತ್ತಾಗೋದಿಲ್ಲ. ಆದ್ದರಿಂದ ಈ ಮೌಢ್ಯ ಕಂದಾಚಾರ ಎಲ್ಲ ಬಿಡಬೇಕು ಅನ್ನೋ ದೃಷ್ಟಿಯಿಂದ ನಾವೀಗ 2 ವರ್ಷದಿಂದ ಹಿಂಗೆ ರೋಗಿಗಳಿಗೆ ಮತ್ತು ಅತಿ ಬೇಕಾದಂಥ ನೀಡಿ ಪೀಪಲ್ ಇರ್ತದೆ ಅವ್ರಿಗೆ ಹಾಲು ಹಂಚ್ಕೊತ ಬಂದೀವಿ. ಇದೇ ರೀತಿ ಜನರು ಇನ್ನೂ ಎಲ್ಲ ರೀತಿಯಿಂದ ಸಹಕಾರ ಕೊಡಬೇಕು. ಆಮೇಲೆ ಸಾರ್ವಜನಿಕ ಆಸ್ಪತ್ರೆ ನಿಜಗುಲ್ ಸರ್ ನಮ್ಗೆ ಭಾಳ ಸಹಕಾರ ಕೊಟ್ಟರು, ಅವ್ರಿಗೆ ಧನ್ಯವಾದ ಹೇಳಿ ನಾನು 2 ಮಾತನ್ನು ಮುಗಿಸ್ತೇನೆ.
ಈ ಕಾರ್ಯಕ್ರಮದ ಕುರಿತು ಡಾಕ್ಟರ್ ನಿಜಗುಲಿ ಅವರು ಒಂದೆರಡು ಮಾತುಗಳನ್ನು.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿವಸ ಬಸವ ಪಂಚಮಿಯನ್ನು ಆಚರಿಸಲು ವೀರಶೈವ ಮಹಾಸಭಾ ಜಾಗತಿಕ ಲಿಂಗಾಯತ ಮಹಾಸಭಾದವರು ಬಂದಿದ್ದಾರೆ.
ಎಲ್ಲಿ ಜಾಗತಿಕ ಮಹಾಸಭಾ.
ಅವರು ಈ ಮೌಢ್ಯವನ್ನು ಹೋಗಲಾಡಿಸಲಿಕ್ಕೆ ಮತ್ತು ಹಾಲನ್ನು ಬಡ ರೋಗಿಗಳಿಗೆ ಹಂಚಲಿಕ್ಕೆ, ಹಣ್ಣನ್ನು ಬಡ ರೋಗಿಗಳಿಗೆ ಹಂಚಲಿಕ್ಕೆ ಬಂದು ಈ ಜನರಲ್ಲಿರುವ ಮೌಢ್ಯವನ್ನು ಹೋಗಲಾಡಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಪ್ರಯತ್ನ ನಿರಂತರವಾಗಿ ನಡೀಲಿ ಮತ್ತು ಯಶಸ್ವಿಗೊಳಿಸಲಿ ಅಂತ ಹಾರೈಸುತ್ತಾ ನನ್ನ ಎರಡು ಮಾತು.
ನಿಜಗುಲಿ ಅವರು, ನೆಲ್ಲೂರವರು ತಮ್ಮ ಒಂದು ವಾಕ್ಚಾತುರ್ಯದ ಮೂಲಕ ಮೌಢ್ಯತೆಯನ್ನು ಹೋಗಲಾಡಿಸುವ ಪ್ರಯತ್ನ ಈ ಜಾಗತಿಕ ಲಿಂಗಾಯತ ಮಹಾಸಭಾ ಘಟಕ ನಡೆಸುತ್ತಿರುವುದು ಬಹಳ ಮಹತ್ವಪೂರ್ಣ ಕಾರ್ಯ. ಇದು ಹೀಗೆ ಮುಂದುವರಿಲಿ ಅಂತ ಹೇಳಿದ್ರು. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಭಾರತೀಯ ಹಬ್ಬಗಳಲ್ಲಿ ಬಹುತೇಕ ಹಬ್ಬಗಳು ಮೌಢ್ಯಾಚಾರಗಳಿಂದ ಕೂಡಿರ್ತಕ್ಕಂಥ ಹಬ್ಬಗಳು. ಒಂದು ಬರ್ತಕ್ಕಂಥ ಗಣೇಶ ಚತುರ್ಥಿ ಇರ್ಬೋದು, ದಸರಾ ಇರ್ಬೋದು, ಇವೆಲ್ಲ ಮೌಢ್ಯದಿಂದ ಭಯದಿಂದ ನಾವು ಕೆಲವೊಂದು ಕಂದಾಚಾರಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಸಂಗತಿ ಕಂಡು ಬರ್ತದೆ. ಅವುಗಳನ್ನು ನಮ್ಮ ಒಂದು ಸಂಸ್ಕೃತಿಯಿಂದ, ನಮ್ಮ ಧರ್ಮದಿಂದ ಆ ಮೌಢ್ಯತೆಯನ್ನು ಹೊರಹಾಕುವ ಒಂದು ಸಣ್ಣ ಪ್ರಯತ್ನವನ್ನು ನಮ್ಮ ತಾಲೂಕು ಘಟಕ ಮಾಡಿದೆ ಅಂದರೆ ಹೇಳಿದೆ ತಪ್ಪಾಗದು. ಅದಕ್ಕೆ ಡಾಕ್ಟರ್ ಸಾಹೇಬ್ ಕೇಳ್ಕೊತೀನಿ ನಾನು, ಮುಂದೆ ಬರುವ ದಿನಗಳಲ್ಲಿ ಇದೇ ರೀತಿಯ ಕೆಲವೊಂದು ಸಮಾಜ ಸೇವೆ ಮಾಡ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನ ನಮ್ಮ ತಾಲೂಕು ಘಟಕ ಹಾಕಿಕೊಡ್ತಾ ಇದೆ. ಅದಕ್ಕೆ ತಮ್ಮ ಸಹಕಾರ ಇರಬೇಕಂದು ಅವ್ರಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಅದಕ್ಕೆ ಇವತ್ತು ಪ್ರಾರಂಭವಾದಂಥ ಅಟ್ಲೀಸ್ಟ್ ನಮ್ಗೆ ಈ ಹಾಲು ಹಣ್ಣು ವಿತರಣೆ ಮಾಡೋದ್ರ, ಬಡ ರೋಗಿಗಳಿಗೆ ವಿತರಣೆ ಮಾಡೋದ್ರ ಮುಖಾಂತರ ಆ ಒಂದು ಮೌಢ್ಯತೆಯಿಂದ ನಮ್ಮ ಜನ ಹೊರ ಬರ್ತಾರ ಅನ್ನುವಂಥ ಒಂದು ವಿಶ್ವಾಸ ನಮಗದ. ಮುಂದಿನ ದಿನಗಳಲ್ಲೂ ಇಂಥ ಪ್ರಯತ್ನಗಳನ್ನು ನಮ್ಮ ಘಟಕ ಮಾಡ್ತದೆ. ಬಸವಣ್ಣವರ ವಿಚಾರಗಳೇನಪ್ಪ ಅಂದ್ರೆ ಸಮ ಸಮಾಜದ ಸೃಷ್ಟಿಗಾಗಿ ಅವರು ಪ್ರಯತ್ನ ಮಾಡಿರ್ತಕ್ಕಂಥವ್ರು. ಹೆಣ್ಣು ಗಂಡಿನಲ್ಲಿ ವ್ಯತ್ಯಾಸ ತೋರದೆ ಸ್ತ್ರೀ ಸಮಾನತೆ ಕೊಟ್ಟಂಥ ಒಬ್ಬ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಆ ಒಂದು ಆಶಯದಂತೆ ಇಂಥ ಪ್ರಯತ್ನಗಳನ್ನು ತಾಲೂಕು ಘಟಕ ಮಾಡ್ತಾ ಇರೋದು ಬಹಳ ಮಹತ್ವಪೂರ್ಣ ಕಾರ್ಯ. ಆದ್ದರಿಂದ ಸಾರ್ವಜನಿಕರು ಹಾಗೂ ವಿದ್ಯಾವಂತರು ಇದಕ್ಕೆ ಸಹಕರಿಸಿ ಸಮಾಜದಿಂದ ಈ ಮೌಢ್ಯ.